ಜೇವರ್ಗಿ ಪಟ್ಟಣದ ಬಸ್ ನಿಲ್ದಾಣದ ಎದುರಿನ ಭಾಗದಲ್ಲಿ ಉಸ್ಮಾನ್ ಪಟೇಲ್ ಸ್ವನ್ ಮತ್ತು ಶಾಬುದ್ದೀನ್ ನೆಲೋಗಿರವರ ವತಿಯಿಂದ ನೂತನವಾಗಿ ಸ್ಥಾಪಿತಗೊಂಡಿರುವ ಅತ್ಯಾಧುನಿಕ ಸುಸಜ್ಜಿತ ಹೈದರಾಬಾದ್ ಬಿರಿಯಾನಿ ಮತ್ತು ಫ್ಯಾಮಿಲಿ ರೆಸ್ಟೋರೆಂಟ್ ಭವ್ಯ ಉದ್ಘಾಟನೆಯನ್ನು ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜೇವರ್ಗಿ ಮಾಜಿ ಶಾಸಕ ಮತ್ತು ಜೆಡಿಎಸ್ ಪಕ್ಷದ ರಾಜ್ಯ ಕಾರ್ಯದರ್ಶಿ ದೊಡ್ಡಪ್ಪಗೌಡ ಎಸ್ ಪಾಟೀಲ್ ನರಿಬೋಳ್ರವರು ವಿಶೇಷ ಅತಿಥಿಗಳಾಗಿ ಆಗಮಿಸಿ ರೆಸ್ಟೋರೆಂಟ್ ಉದ್ಘಾಟಿಸಿದರು. ಜೊತೆಗೆ ಸಿರಾಜ್ ಜುನೇದ್, ಪ್ರೇಮ್ ಕಟ್ಟಿ, ರಾಜು ಕಪ್ನೂರ್, ಭೀಮಯ್ಯ ಗುತ್ತೇದಾರ್ ಸೇರಿದಂತೆ ಅನೇಕ ರಾಜಕೀಯ ಮುಖಂಡರು ಹಾಗೂ ಗೆಳೆಯರು ಹಾಜರಿದ್ದರು. ಆಧುನಿಕ ಸೌಕರ್ಯಗಳಿಂದ ಕೂಡಿದ ಈ ಹೊಸ ರೆಸ್ಟೋರೆಂಟ್ನಲ್ಲಿ ಶುದ್ಧ ರುಚಿಕರ ಹೈದರಾಬಾದ್ ಬಿರಿಯಾನಿ ಜೊತೆಗೆ ವಿವಿಧ ಖಾದ್ಯಗಳು ಲಭ್ಯವಿದ್ದು, ಜೇವರ್ಗಿ ನಾಗರಿಕರಿಗೆ ಉತ್ತಮ ಕುಟುಂಬಮಯ ಆಹಾರ ಸೇವನೆಯನ್ನು ಒದಗಿಸುವ ಉದ್ದೇಶ ಹೊಂದಿದೆ. ಕಾರ್ಯಕ್ರಮದಲ್ಲಿ ಸ್ಥಳೀಯರು, ಯುವಕರು, ವ್ಯಾಪಾರಸ್ಥರು ಇನ್ನಿತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಮುತ್ತು ಭುವಿ, ಜೇವರ್ಗಿ.
ನಮಸ್ತೆ, ಅಸ್ಸಲಾಮ್ ಅಲೈಕುಮ್. ನಮ್ಮ ಜೇವರ್ಗಿದಾಗ ಎ ಒನ್ ಹೈದರಾಬಾದಿ ಬಿರಿಯಾನಿ ಫ್ಯಾಮಿಲಿ ರೆಸ್ಟೋರೆಂಟ್ ಓಪನ್ ಆಗ್ಯದ. ಈಗ ಜಸ್ಟ್ ಓಪನಿಂಗ್ ಕಂಪ್ಲೀಟ್ ಮಾಡ್ಕೊಂಡಿವಿ. ನಮ್ಮ ಗುಲ್ಬರ್ಗಲಿಂದ ಸಾಹೇಬ್ರು ಬಂದಾರ. ಇಲ್ಲಿ ಏನೇನು ಸರ್ವಿಸ್ ಅದ ಹೇಳ್ತೀನಿ. ಬಿರಿಯಾನಿ ಹಿಡ್ಕೊಂಡು ಕಬಾಬ್ ಐಟಮು, ರೋಟಿ ಎಲ್ಲ ಎ ಒನ್. ಎ ಒನ್ ಅಂದ್ರೆ ಎ ಒನ್ನೇ ಇರ್ತದ. ಅಡ್ರೆಸ್ ಹೇಳ್ತೀನಿ ಕೇಳ್ಕೊರಿ. ಬಸ್ ಸ್ಟ್ಯಾಂಡ್ ಎದುರುಗಡೆ ಸಾವ್ಜಿ ಕಾಂಪ್ಲೆಕ್ಸ್ ಕೆಳಗಡೆ ಇವ್ರದ್ದು ರೆಸ್ಟೋರೆಂಟ್ ಅದ. ನ್ಯೂಲಿ ಓಪನ್ ಆಗ್ಯದ. ಜೇವರ್ಗಿದಾಗ ಈ ತರ ರೆಸ್ಟೋರೆಂಟ್ ಇದ್ದಿದ್ದಿಲ್ಲ. ಇವರು ಈಗ ಜಸ್ಟ್ ಓಪನಿಂಗ್ ಮಾಡ್ಯಾರ. ನೀವು ಎಲ್ಲರೂ ಇಲ್ಲಿ ಬರಬೇಕು, ಇಲ್ಲಿ ಟೇಸ್ಟ್ ನೋಡಬೇಕು, ಯಾವ ಥರ ಕ್ವಾಲಿಟಿ ಇಲ್ಲ ಊಟ ಸಿಗ್ತದ ನೋಡಬೇಕು ನೀವು ಆ, ಅಂತ ಕೇಳ್ಕೊತೀನಿ. ಇವ್ರು ಅದಾರ ಆ, ಶಾಬುದ್ದೀನ್ ಅವರು ಇಲ್ಲಿ ಓನರ್. ಇವರಿಬ್ರು ಇಲ್ಲಿ ಮೇಂಟೈನ್ ಮಾಡ್ತಾರ. ನೀವು ಬಂದು ಇಲ್ಲಿ ವಿಸಿಟ್ ಮಾಡಿ ಇವ್ರ ಕಡೆಯಿಂದ ಸರ್ವಿಸ್ ಪಡ್ಕೋಬಹುದು. ಇವರು ಸಾಹೇಬ್ರು ಅದಾರ, ಗುಲ್ಬರ್ಗಲ್ಲಿಂದ ಬಂದಾರ. ಸಾಹೇಬ್, ಆಪ್ ಕುಚ್ ಬೋಲ್ನಾ ಚಾಹತೆ?
जुनेदी जुनेदी सिराज।
ಜುನೈದಿ ಸಾಹೇಬ್, ಜಿ- ಸಿರಾಜ್ ಜುನೈದಿ ಸಾಹೇಬ್ ಅವ್ರು ಬಂದಾರ ಗುಲ್ಬರ್ಗಲಿಂದ. ಥೋಡಾ ಕುಚ್ ಬೋಲೋ ಆಪ್.
अस्सलाम वालेकुम रहमतुल्लाहि वबरकातुहू। आज जेवर्गी में हैदराबाद बिरयानी फैमिली रेस्टोरेंट का इफ्तिताह हुआ है अभी अभी और जेवर्गी में बस स्टैंड के अपोजिट, सौजी कॉम्प्लेक्स अपोजिट बस स्टैंड जेवर्गी में। और ये बिरयानी होटल है। जेवर्गी में सबसे पहली मर्तबा बिरयानी की होटल पे ओपनिंग हुई है। यहाँ पे अच्छा टेस्ट है, कबाब वगैरह सब चीज़ अच्छी बनती है। आप लोग ज़रूर आए, एक दफ़ा टेस्ट करके देखिए। और इनके ओनर्स हैं शहाबुद्दीन और उस्मान। उस्मान साहब, दोनों शहाबुद्दीन अच्छा ये लोग मेंटेनेंस कर रहे हैं। आप लोग एक दफ़ा तशरीफ़ लाइए। अस्सलाम वालेकुम।